ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ಚಿಕ್ಕಬಳ್ಳ ಚಿಕ್ಕಬಳ್ಳಾಪುರದ ಹತ್ರ ಹಾರೋ ಬಂಡೆ ಅಂತ ಇದೆ. ಅಲ್ಲಿ ಒಂದು ಮನೆಯ ವಾಸ್ತು ಪರಿಶೀಲನೆಗೆ ನನಗೆ ಫೋನ್ ಮಾಡಿ ಕರೆದಿದ್ರು. ನಾನು ಇಲ್ಲಿಂದ ಹೊರಟಾಗಲೇ ನನಗೆ ಸ್ವಲ್ಪ ಮೈ ಆರೋಗ್ಯ ಸರಿ ಇರಲಿಲ್ಲ. ಆದರೂ ನಾನು ನನ್ನ ಬೈಕಲ್ಲಿ ದಾಬಸ್ಪೇಟೆ, ದೊಡ್ಡಬಳ್ಳಾಪುರ, ಅನಂತರ ಚಿಕ್ಕಬಳ್ಳಾಪುರಕ್ಕೆ ಹೋದೆ. ಬೈಕಲ್ಲೇ ಹೋಗಿದ್ದೆ. ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸ್ವಲ್ಪ ಮಳೆಯ ಅಡ್ಡಿ ಆತಂಕವೂ ಬಂತು. ಮತ್ತು ದೊಡ್ಡಬಳ್ಳಾಪುರದ ಹತ್ರ ತಲುಪ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆಗಳ ಕಾಲ ನನಗೆ ರೂಟ್ ಕನ್ಫ್ಯೂಸು ಆಯಿತು. ಆಮೇಲೆ ಬೇರೆಯವ್ರನ್ನ ಕೇಳ್ಕೊಂಡು ದೊಡ್ಡಬಳ್ಳಾಪುರ ಸರ್ಕಲ್ಗೆ ಹೋದಾಗಲೂ ಸಹ ಎರಡು ಮೂರು ಸತಿ ನಾನು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ರೂ ಸಹ ಕನ್ಫ್ಯೂಸ್ ಆದೆ. ಆಮೇಲೆ ಅಲ್ಲಿಂದ ಬೇರೆಯವ್ರನ್ನ ಕೇಳ್ಕೊಂಡು ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಅವರ ಮನೆ ಹತ್ರ ಹೋದಂಥ ಒಂದು ಸಂದರ್ಭದಲ್ಲಿ ಅವರ ಮನೆಯವರೆಲ್ಲರೂ ಸಹ ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ಅವರು ಸಹ ಬನ್ನಿ ಅಂತ ಹೇಳಿದರು. ನನಗೆ ಬನ್ನಿ ಅಂತ ಹೇಳಿದ ಮೇಲೆ ಅವ್ರಿಗೂ ಅನಾರೋಗ್ಯ ಆಗಿದೆ, ಈ ಕಡೆ ನನಗೂ ಅನಾರೋಗ್ಯ ಆಗಿದೆ. ಅಂದರೆ ಕೆಟ್ಟ ಗ್ರಹಗತಿಗಳ ಪ್ರಭಾವ ಯಾವ ರೀತಿ ವ್ಯಕ್ತಿಗಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಅಂದರೆ ಅಲ್ಲಿ ಅವರ ಮನೆಗೆ ಹೋದ ಮೇಲೆ ಅವರ ಇಬ್ಬರು ಮಕ್ಕಳ ಜಾತಕದ ವಿಮರ್ಶೆಯನ್ನು ಕೇಳ್ತಾರೆ. ಆ ಇಬ್ಬರ ಮಕ್ಕಳ ಜಾತಕದಲ್ಲೂ ಸಹ ಶನಿ ದೋಷದ ಪ್ರಭಾವ ಬಲವಾಗಿ ಇದ್ದುದರಿಂದ ಎಜುಕೇಷನ್ಗೆ ತೊಂದರೆ ಆಗ್ತಾ ಇದೆ, ಮಕ್ಕಳಲ್ಲಿ ಆಲಸ್ಯ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ, ಯಾವ ಕೆಲಸ ಕಾರ್ಯಗಳಲ್ಲೂ ಉತ್ಸಾಹ ಇರೋದಿಲ್ಲ, ಅನಗತ್ಯ ಖರ್ಚು ವೆಚ್ಚಗಳು ಬರ್ತಾ ಇದೆ. ಹಾಗೆ ಅವರ ತಾಯಿಯ ಬಗ್ಗೆಯೂ ಸಹ ಅಷ್ಟೇ ಅನಾರೋಗ್ಯಕ್ಕೆ ಒಳಗಾಗಿ ಸಮಸ್ಯೆಗೆ ಒಳಗಾಗಿದ್ದಾರೆ. ಅವರ ತಾಯಿಗೂ ಸಾಡೆ ಸಾತಿ ಶನಿಯ ಪ್ರಭಾವ ನಡೀತಾ ಇದೆ. ಆ ಕುಟುಂಬದವರಿಗೆ ಸೂಕ್ತ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಸಲಹೆ ಕೊಟ್ಟಾದ ಮೇಲೆ ಅವರ ಮಗ ನಮ್ಮದೊಂದು ಪಕ್ಕದಲ್ಲಿ ಇನ್ನೊಂದು ಮನೆಯ ವಾಸ್ತು ಪರಿಶೀಲನೆ ಮಾಡಲಿಕ್ಕಿದೆ ಅಂತೇಳಿ ಕರ್ಕೊಂಡೋಗ್ತಾರೆ. ಆ ಮನೆಯ ಪರಿಶೀಲನೆ ಮಾಡುವಾಗ ನನಗೆ ಆಶ್ಚರ್ಯ ಆಗುತ್ತೆ.
ಪರಿಪೂರ್ಣವಾಗಿ ವಾಸ್ತು ಪ್ರಕಾರವನ್ನು ವಾಸ್ತು ಪ್ರಕಾರದಲ್ಲೇ ಆ ಮನೆಯನ್ನು ಕಟ್ಕೊಂಡಿದ್ದಾರೆ. ಆಗ್ನೇಯದಲ್ಲಿ ಅಡುಗೆ ಮನೆ ಇದೆ, ಈಶಾನ್ಯದಲ್ಲಿ ದೇವರ ಮನೆ ಇದೆ, ಪೂರ್ವಕ್ಕೆ ಕುಳಿತುಕೊಂಡು ಪೂಜೆ ಮಾಡ್ತಾರೆ, ನೈಋತ್ಯದಲ್ಲಿ ಬೆಡ್ರೂಮ್ ಇದೆ, ವಾಯುವ್ಯದಲ್ಲೂ ಬೆಡ್ರೂಮ್ ಇದೆ. ಪೂರ್ಣ ಪ್ರಮಾಣವಾಗಿ ವಾಸ್ತು ಪ್ರಕಾರ ಇದೆ. ಆದರೆ ಆ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಅಂದರೆ ಮನೆಯ ಒಳಗಡೆ ಅಲ್ಲ, ಹೊರಗಡೆ. ಆ ಮನೆಯ ಎದುರಿಗೆ ರೋಡ್ ಇದೆ. ರೋಡನ್ನು ಬಿಟ್ಟು ಒಂದು ಒಂದು ಇಪ್ಪತ್ತು ಮೀಟರ್ ಅಥವಾ ಒಂದು ಮೂವತ್ತು ಮೀಟರ್ ನಂತರ ಒಂದು ಸ್ಮಶಾನ ಇದೆ. ಆ ಸ್ಮಶಾನದ ಎಫೆಕ್ಟು ಹಾಗೆ ಇವರ ಮುಖ್ಯ ಗೇಟು ಅಥವಾ ಮುಖ್ಯ ಬಾಗಿಲಿಯ ಎದುರಿಗೆ ಹೈ ಪವರ್ ಟ್ರಾನ್ಸ್ಫಾರಮ್ ಇದೆ. ಆ ಟ್ರಾನ್ಸ್ಫಾರಮ್ ಡಬ್ಬದ ಹತ್ರ ಈ ಮನೆಯ ಹಿರಿಯ ಹೆಂಗಸರೊಬ್ಬರು ಹೃದಯಾಘಾತದಿಂದ ಮರಣ ಹೊಂದಿದ್ದಾರೆ. ಇಲ್ಲಿ ಮನೆಯ ವಾಸ್ತು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮುಖ್ಯ ಬಾಗಿಲ ಎದುರಿಗೆ ಟ್ರಾನ್ಸ್ಫರ್ ಇರ್ತಕ್ಕಂಥ ಟ್ರಾನ್ಸ್ಫಾರಮ್ ಇರ್ತಕ್ಕಂಥದ್ದು ದೋಷಪ್ರದ ಹಾಗೂ ಸ್ಮಶಾನ ಎದುರಿಗೆ ಬಂದಾಗ ನಮಗೆ ಆ ಮನೆಯಲ್ಲಿ ಶುಭ ಫಲಗಳು ಸಿಗೋದು ತುಂಬ ಕಷ್ಟ. ಈ ಮನೆಯನ್ನು ಪರಿಶೀಲನೆ ಮಾಡಿದ ಮೇಲೆ ಆ ಬಗ್ಗೆ ಇವರಲ್ಲಿ ಮಾತಾಡಿದಾಗ ಅವರ ಹಿರಿಯ ಹೆಂಗಸರೊಬ್ಬರು ಹೃದಯಾಘಾತದಿಂದ ಮರಣ ಹೊಂದಿದ್ದನ್ನು ಅವರು ತಿಳಿಸಿದರು. ಸರಿ ಅಂತೇಳಿ ಆ ಕುಟುಂಬದವರಿಗೆ ಅಲ್ಲಿ ಸಮಸ್ಯೆ ಆಗಲಿಕ್ಕೆ ಕಾರಣ ಏನು, ಏನೆಲ್ಲ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥದ್ದಾಗಿ ಆ ಮನೆಯವರಿಗೆ ಸಲಹೆಯನ್ನು ಕೊಟ್ಟೆ. ಅಲ್ಲಿ ಗಮನಿಸಿದ ಇನ್ನೊಂದು ಅಂಶ ಏನು ಅಂತಂದಾಗ, ಇವರು ಈ ಮನೆಯನ್ನು ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಾಯುವ್ಯದ ಅಂತಿಮ ಸ್ಥಳದಲ್ಲಿ ಇವರ ಮನೆ ಬರ್ತತೆ. ಇವರು ಕರ್ಕೊಂಡೋಗಿರ್ತಕ್ಕಂಥ ಅವ್ರದ್ದು ಮನೆ ವಾಯುವ್ಯದ ಎರಡನೇ ಭಾಗಕ್ಕೆ ಬರ್ತತೆ. ಅದರ ನಂತರ ಇನ್ನೂ ಒಂದು ಎರಡು ಮೂರು ಮನೆಗಳು ಈಶಾನ್ಯದಲ್ಲಿ, ಉತ್ತರದಲ್ಲಿ ಇದೆ. ಅಂದರೆ ವಾಯುವ್ಯದ ಭಾಗ ನೀಚ ಸ್ಥಾನ ಆಗ್ತತೆ. ಹೋಗ್ತಾ ಹೋಗ್ತಾ ಅಲ್ಲಿ ನಮಗೆ ಶುಭ ಫಲಗಳು ಕಡಿಮೆ ಆಗ್ತತೆ. ಮತ್ತು ಇವರು ಮನೆ ಕಟ್ಕೊಂತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದಡಿ ಫೌಂಡೇಶನನ್ನು ಹೈಟ್ ಮಾಡ್ಕೋಬೇಕಿತ್ತು, ಹೈಟ್ ಮಾಡಿಕೊಂಡಿಲ್ಲ. ಅದು ಒಂದು ದೋಷಪ್ರದವಾಗಿ ಕಂಡುಬಂತು. ಸೊ ಸರಿ, ಈ ಮನೆಯವರಿಗೆ ಕರ್ಕೊಂಡೋಗಿದ್ದಂಥವರಿಗೆ ಸೂಕ್ತ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿದ್ದೇನೆ. ಹಾಗೆ ಅವ್ರಿಗೂ ಸಹ ಜಾತಕದ ವಿಶ್ಲೇಷಣೆಯ ಮೇಲೆ ಕೆಲವೊಂದು ಪರಿಹಾರಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.